ನಮಸ್ಕಾರ ನನ್ನವರೇ, ನಿಮ್ಮವನ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವಿದ್ದೇವೆ ಶೇಡಿ ಮನೆಯಲ್ಲಿ. ನಿಮ್ಗೊಂದು ಅತ್ಯದ್ಭುತ ಐವತ್ತು ಸೆಂಟ್ಸ್ ಜಾಗ ವಿತ್ ಮನೆ ತೋರಿಸ್ಲಿಕ್ಕೆ. ಜಾಗದ ಲೊಕೇಶನ್ ನೋಡಿ, ಕಂಪ್ಲೀಟ್ ಮಳೆಗಾಲದಲ್ಲಿ ನೆಲದ ಮೇಲೆ ಹಸಿರು ಕಂಗೊಳಿಸ್ತಾ ಉಂಟು. ಕಂಪ್ಲೀಟ್ ಜಾಗ ನೋಡಿ, ಲೆವೆಲ್, ಕಂಪ್ಲೀಟ್ ಲೆವೆಲ್, ಒಂದು ಚೂರು ಆಚೆ ಈಚೆ ಇಲ್ಲ. ಇಡೀ ಜಾಗಕ್ಕೆ ಬೇಲಿ ಉಂಟು, ಬಾವಿ ಉಂಟು, ಮುನ್ಸಿಪಾಲಿಟಿ ಕನೆಕ್ಷನ್ ಇದೆ, ಮನೆ ಇದೆ, ಕಟ್ಟಿಗಿಡ ರೂಮ್ ಇದೆ, ಬಿಸಿನೀರು ಕೊಟ್ಟಿಗೆ ಇದೆ. ಬನ್ನಿ ತೋರಿಸ್ತೇನೆ. ಇದು ನಿಮ್ಮ ಟ್ಯಾಂಕ್ ಫೆಸಿಲಿಟಿ ಇರುವಂತದ್ದು. ನೀವು ಆಚೆ ನೋಡ್ಲಿಕ್ಕೆ ಬಟ್ಟೆ ಒಗೆಯುವ ಕಲ್ಲು. ಇದು ಮನೆ, ಮನೆ ಸಹ ತೋರಿಸ್ತೇನೆ. ಜಾಗದ ಇದು ನೋಡಿ, ನೀವು ಇದರದ್ದು ಬಜೆಟ್ ಕೇಳಿದ ತಕ್ಷಣ ನಿಮ್ಗೆ ತಲೆ ಕೆಟ್ಟು ಹೋಗ್ಲಿಕ್ಕೆ ಉಂಟು. ಇಂತಹ ಜಾಗದಲ್ಲಿ ಇಷ್ಟು ಕಮ್ಮಿಗೆ ಸಿಗ್ತಾ ಉಂಟಾ ಅಂತ ಹೇಳಿ. ಸೊ ಬೆಂಗಳೂರಿನವರಲ್ಲಿ ಜಾಗ ನೋಡ್ತಾ ಇರ್ಬೇಕಾದ್ರೆ ಡೆಫಿನೆಟ್ಲಿ ಇದಕ್ಕೊಂದು ಟ್ರೈ ಮಾಡಿ. ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಅರ್ಜೆಂಟ್ ಸೇಲಿಗೆ ಬಂದಿದೆ ಇದು ಜಾಗ. ಆಸ್ ಆಫ್ now ಇದು ಮನೆ. ಮನೆ ಎದುರುಗಡೆ ಚಪ್ಪಡಿ ಕಲ್ಲು ಹಾಕಿದ್ದಾರೆ. ಮಳೆಗಾಲ ಸ್ವಲ್ಪ ಜಾರ್ತದೆ, ಇಲ್ಲ ಹೇಳೋದಿಲ್ಲ. ಸೊ ಇದು ಮನೆ ಎದುರುಗಡೆ ಭಾಗ, ಒಳಗಡೆ ತೋರಿಸ್ತೇನೆ. ಸೊ ಇದು ತುಳಸಿ ಕಟ್ಟೆ ಎಷ್ಟು ಪ್ರಶಾಂತವಾಗಿದೆ ನೋಡಿ. ನಾನು ಏನು ಆಡಿಯೋ ಸಿಸ್ಟಮ್ಸ್ ಹಾಕ್ತಿಲ್ಲ, ಅಷ್ಟು ಕಂಪ್ಲೀಟ್ ಸೈಲೆಂಟ್ ಉಂಟು. ತುಳಸಿ ಕಟ್ಟೆ ಇದು ಜಾಗ, ಕಂಪ್ಲೀಟ್ ಜಾಗಕ್ಕೆ ಕಲ್ಲಿನ ಬೇಲಿ ಅಂತ ಬೇಲಿ ಕಲ್ಲು ಹಾಕಿದ್ದಾರೆ. ಇದು ಬಾವಿ, ಮುನ್ಸಿಪಾಲ್ಟಿ ಕನೆಕ್ಷನ್. ಮತ್ತೆ ನೀವು ಇಲ್ಲಿ ಒಂದು ವಾಕಿಂಗ್ ಮಾಡ್ಲಿಕ್ಕೆ ಇಂಥ ಜಾಗದಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಕಾಲ ಕಳ್ಕೊ ಕಳೆಯೋದು ಉಂಟಲ್ಲ. ಮತ್ತೆ ಅಲ್ಲೊಂದು ಬಿಸಿನೀರು ಕೊಟ್ಟಿಗೆ ಸಹ ಉಂಟು, ಅದು ಸಹ ತೋರಿಸ್ತೇನೆ ಹಾಗಂತೇಳಿ. ಸ್ವರ್ಗಕ್ಕೆ ಸಮ. ಇನ್ನು ನಿಮಗೆ ನೀರು ತೋರಿಸ್ತೇನೆ ನೋಡಿ. ಮಳೆಗಾಲದಲ್ಲಿ ಇಲ್ಲಿದ್ದು ನೀರು ನಿಮ್ಮ ಮುಖವನ್ನು ನೀವೇ ನೋಡ್ಕೊಳ್ಬೋದು, ಅಷ್ಟು ಕ್ರಿಸ್ಟಲ್ ಕ್ಲಿಯರ್ ನೋಡಿ ನೀರು. ನೀರಿನ ಮಟ್ಟ ನೋಡಿ, ಇದು ನೀರಿನ ಮಟ್ಟ. ಮನೆಯ ಜಗಲಿ, ಮನೆಯ ಜಗಲಿ ದಾಟ್ಕೊಂಡು ತುಳಸಿಗೊಂದು ನಮನ ನಮ ಕೊಟ್ಟು ನಾವು ಒಳಗೆ ಬಂದಾಗ ಇದು ಮನೆಯದು ಸಿಟ್ ಔಟ್, ಚೇರ್ ಎಲ್ಲ ಇಟ್ಟಿದ್ದಾರೆ ಕೂತ್ಕೊಳ್ಳಿಕ್ಕೆ. ಬನ್ನಿ ಮನೆ ಒಳಗೆ ತುಂಬಾ ಅಚ್ಚುಕಟ್ಟಾಗಿ ಹಾಗೂ ಚೊಕ್ಕವಾಗಿ ಮೇಂಟೈನ್ ಮಾಡಿದ್ದಾರೆ ಮನೆ. ಮನೆಗೆ ಹೈಟ್ಸ್ ನೋಡಿ, ಕ್ಲೀನ್ ಉಂಟು. ಗೋಡೆಯಲ್ಲಿ ಸ್ವಲ್ಪ ಕಲೆ ಇದೆ, ತಪ್ಪು ತಿಳ್ಕೊಬೇಡಿ, ಒಂದು ಪೇಂಟ್ ಅಲ್ಲಿ ನಡೀತದೆ. ಇದು ಡೈರೆಕ್ಟ್ ವಾಸ್ತವ್ಯಕ್ಕೆ ರೆಡಿ ಇರುವಂತಹ ಮನೆ. ಇದು ಮನೆಯ ಹಾಲ್ ಅಂತ ಹೇಳ್ಬೋದು. ಇದು ಮನೆ ಇನ್ನೊಂದು ಹಾಲ್. ದೊಡ್ಡ ಮುಂಚಿನ ಕಾಲದ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಮತ್ತೆ ಮನೆಗೆ ಸ್ವಲ್ಪ ಜಾಗ ಸ್ವಲ್ಪ ಜಾಸ್ತಿನೇ ಅಂತ ಹೇಳ್ಬೋದು. ಕ್ಲೀನ್ ಇದೆ, ನೆನಪು ಕ್ಲೀನ್ ಇದೆ, ಒಂದು ಚೂರು ಕಲೆ ಇಲ್ಲ, ಬಲೆ ಇಲ್ಲ, ಏನೂ ಇಲ್ಲ. ಇಲ್ಲಿ ಬನ್ನಿ, ಇದು ಬೆಡ್ರೂಮ್. ಎಷ್ಟು ತಣ್ಣಗಿದೆ ಅಂತ ಹೇಳಿದ್ರೆ ನಿಮಗೆ ಬಿಸಿಲು ಒಂದು ಚೂರು ಸಹ ಇಲ್ಲಿ ಅನುಭೂತಿ ಸಿಗೋದಿಲ್ಲ, ಅಷ್ಟು ತಣ್ಣಗುಂಟು ಆಕ್ಚುಲಿ. ಮತ್ತೆ ಇದು ಮನೆಯ ಕಿಚನ್. ಮನೆಯ ಕಿಚನ್ ಇಂದ ಹೊರಗೆ ಬಂದಾಗ ಇದು ನಿಮ್ಮ ಬಿಸಿನೀರು ಕೊಟ್ಟಿಗೆ ಹೋಗುವಂತ ದಾರಿ. ಹೊರಗೆ ಬಂದಾಗ ನಿಮಗೆ ಇಲ್ಲಿ ಬಿಸಿನೀರು ಕೊಟ್ಟಿಗೆ ಹೋಗುವ ದಾರಿ ಸಿಗ್ತದೆ. ಆಸ್ ಆಫ್ now ಅವರು ಇಲ್ಲಿ ಬಿಸಿನೀರು ಮಾಡ್ಲಿಕ್ಕೆ ಇಟ್ಟಿದ್ದಾರೆ. ಬನ್ನಿ ಒಳಗೆ ಹೋಗುವ. ಸೊ ಇದು ಪಾರ್ಕಿಂಗ್ ಅಂತ ಸಹ ಹೇಳ್ಬೋದು. ಒಂದು ಟ್ರಕ್ಕೆ ಪಾರ್ಕ್ ಮಾಡಿದ್ದಾರೆ ನೋಡಿ. ಇದು ಆಸ್ ಆಫ್ now ಇದು ಇದು ಒಳಗೆ ಅಚ್ಚುಕಟ್ಟಾಗಿ ಬಿಸಿನೀರು ಕೊಟ್ಟಿಗೆ ರೂಮ್. ಸ್ವಲ್ಪ ಕತ್ಲೆ ಉಂಟು.
ಮತ್ತೆ ಇದು ಇಂಡಿಯನ್ ಕಾಮೋಡ್. ಹೊರಗಡೆ ಶುಚಿಗೆ ಬೆಸ್ಟ್, ಹೈಜೀನಿಗೆ. ಮುಂಚಿನ ಕಾಲದಲ್ಲಿ ಬಾತ್ರೂಮ್ ಇಲ್ಲದ್ರು ಹೊರಗೆ ಕಟ್ತಾ ಇದ್ರು, ಗೊತ್ತಾಯ್ತಾ? ಇದು ನಿಮಗೆ ಸೌದೆ ಇಡ್ಲಿಕ್ಕಿರುವಂತ ರೂಮ್. ಓವರ್ ಆಲ್ ಇಷ್ಟು ದೊಡ್ಡ ಸ್ಪೇಸ್ ನಿಮಗೆ ಜಸ್ಟ್ ಬಿಸಿನೀರು ಮಾಡಿಕೊಳ್ಳಿಕ್ಕೆ ಮತ್ತೆ ಬಹಿರ್ದೆಸೆ ಮಾಡ್ಕೊಳ್ಳಿಕ್ಕೆ. ಪ್ರಕೃತಿಯ ಮಧ್ಯೆ ನೀರು, ಮನೆ, ಕಟ್ಟಿಗೆ ರೂಮ್, ಬಟ್ಟೆ ಒಗೆಯೋ ಕಲ್ಲು, ಮುನ್ಸಿಪಾಲ್ಟಿ ಕನೆಕ್ಷನ್, ಮನೆ ಎದುರುಗಡೆ ಸಿಟ್ ಔಟ್. ಮನೆ ಸಹ ತೋರಿಸಿದ್ದೇನೆ ಹಿಂದಿನ ಪಾರ್ಟಲ್ಲಿ ನಿಮಗೆ ಹಾಗಂತೇಳಿ. ಐವತ್ತು ಸೆಂಟ್ಸ್ ಜಾಗ ಪಟ್ಟ, ಇದರಲ್ಲಿ ಕುಮ್ಕಿ ಇಲ್ಲ ಹಾಗಂತೇಳಿ. Document crystal clear. ದಯವಿಟ್ಟು ಬ್ರೋಕರ್ ಇದನ್ನು ಅವಾಯ್ಡ್ ಮಾಡಬೇಕು, ಯಾಕಂದ್ರೆ ನಮಗೆ ಬಯರ್ ಮತ್ತು ಸೆಲ್ಲರನ್ನು ಒಂದು ರೀಸನೇಬಲ್, ಒಂದು ಪ್ರಾಫಿಟಬಲ್ ವೆಂಚರ್ಗೆ ತರಬೇಕಂತ ನಮ್ದೊಂದು Kanakaproperties ನಮ್ದೊಂದು ಮೂಲ ಉದ್ದೇಶ. ಸೊ ಯಾರ್ಯಾರಿಗೆ ಪ್ರಾಪರ್ಟೀಸಲ್ಲಿ ಇಂಟ್ರೆಸ್ಟ್ ಉಂಟು ಕಾಲ್ ಮಾಡಿ eight zero five zero eight one double four double three. ನಾನು ನಿಮಗೆ ಮುಂದಿನ ಪ್ರಾಪರ್ಟಿ ವೀಡಿಯೋಸಲ್ಲಿ ಸಿಗ್ತೇನೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಹಾಗೂ ಬಜೆಟ್ ಫ್ರೆಂಡ್ಲಿ ಪ್ರಾಪರ್ಟೀಸ್ಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಫ್ರೆಂಡ್ಸ್.